ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ॐ पूर्णब्रह्मस्वरूपिण्ये नमः। ॐ सच्चिदानन्दमूर्तये नमः। ॐ आत्मारामाय नमः। ॐ योगलीलान्तरात्मने ನಮಃ. ಓಂ ಅಂತರ್ಮುಖಸ್ವಭಾವಾಯ ನಮಃ. ಓಂ ದಿವ್ಯತುಂಗಸ್ಥಲೀಕ್ಷೇ ನಮಃ. ಓಂ ಪ್ರಭಾಮಂಡಲದೀಪ್ತಾಯ ನಮಃ. ಓಂ ದುರಾಸದಮೌಜಸೇ ನಮಃ. ಓಂ ತ್ಯಕ್ತದಿಗ್ರಸ್ತಕಾಲಾದಿ ಸರ್ವಾವಚ್ಛೇದರಾಶಯೇ ನಮಃ. ಓಂ ಸಜಾತೀಯ ವಿಜಾತೀಯ ಸ್ತ್ರೀಯ ಭೇದ ನಿರಾಕೃತೆ ನಮಃ. ಓಂ ಪ್ರೇಮಾಮೃತಾನಂದಮಯೇ ನಿತ್ಯಂ ನಮೋ ನಮಃ. ಓಂ ಪ್ರೇಮಾಮೃತಾನಂದಮಯೇ ನಿತ್ಯಂ ನಮೋ ನಮಃ. ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ, ಋತಂ ವದಿಷ್ಯಾಮಿ, ಸತ್ಯಂ ವದಿಷ್ಯಾಮಿ, ತನ್ಮಾವವತು ತದ್ವಕ್ತಾರಮವತು, ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಇದಕ್ಕೆ ನಮಗೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಜಯದೇವ ಆಸ್ಪತ್ರೆಯ ಕುಮಾರ್ ಡಾಕ್ಟರ್ ವೇದಿಕೆ ಮೇಲೆ ಬರಬೇಕು.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೇನ ಹರತೆ ಪಾಪಂ ಪ್ರಾತರ್ದೀಪಂ ನಮೋಸ್ತುತೇ.
ಹೆಲ್ತ್ ಚೆಕಪ್ ಪ್ರೋಗ್ರಾಮ್ ಅಂತ ಅದನ್ನು ಆಯೋಜಿಸಿರುವುದು ಇವತ್ತಿನ ಕಾಲಕ್ಕೆ ತುಂಬ ಉಪಯೋಗವಾಗುವಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಇವತ್ತಿನ ಕಾಲದಲ್ಲಿ ನಮಗೆ ಶುಗರ್ ಇದೆಯಾ, ಬಿ ಪಿ ಇದೆಯಾ ಇಲ್ವಾ ಅಂತ ಕಂಡಿಡ್ಕೊಳ್ಳೋದ್ರಲ್ಲೇ ಜನ ಕಷ್ಟಪಟ್ಟು ಮತ್ತು ದುರಂತಗಳಾಗೋ ಪರಿಸ್ಥಿತಿಗಳನ್ನ ತುಂಬ ನೋಡ್ಬಿಟ್ಟಿದ್ದೀವಿ. ಎಲ್ಲದರಲ್ಲೂ ಒಂಥರ ಯೋಚಿಸಿದ್ರೆ ಇವತ್ತಿನ ಟ್ರೀಟ್ಮೆಂಟು ಮತ್ತು ನಮ್ಮಲ್ಲಿರೋ ಆಸ್ಪತ್ರೆಗಳು ಮತ್ತು ಎಲ್ಲ ರೀತಿಯ ಟ್ರೀಟ್ಮೆಂಟ್ ವಿಧಿವಿಧಾನಗಳನ್ನ ಯೋಚಿಸಿದ್ರೆ ನಮಗೇನು ತೊಂದರೆ ಇದೆ ಅಂತ ಕಂಡಿಡ್ಕೊಳ್ಳೋದ್ರಿಂದ ಆಗಂಥ ಉಪಯೋಗಗಳು ಅತಿ ಜಾಸ್ತಿ. ಸೊ ನಾವು ಅದನ್ನು ಕಂಡಿಡ್ಕೊಳ್ಳೋದ್ರಲ್ಲೇ ಕಷ್ಟಪಟ್ಟು ನಮ್ಗದು ಏನಾಗಿದೆ ಅಂತಲೇ ಗೊತ್ತಾಗದಿದ್ದಾಗ ಆಗ ದುರಂತಗಳು ತುಂಬ ಕೆಟ್ಟದಾಗಿರುತ್ತೆ ಮತ್ತು ಅವನ್ನೆಲ್ಲದನ್ನು ನಾವು ತಡಿಬಹುದು. ಸೊ ಇಂಥ ಒಂದು ಪ್ರೋಗ್ರಾಮ್ಗಳಲ್ಲಿ ನಾವು ಚೆಕಪ್ ಮಾಡಿಸ್ಕೊಂಡಾಗ ನಮ್ಮಲ್ಲಿ ಏನಾದರೂ ತೊಂದರೆಗಳು ಕಾಣಿಸಿದಾಗ ಅದರದ್ದು ಮುಂದಕ್ಕೆ ಇನ್ನೇನಾದರೂ ಎಕ್ಸ್ಟ್ರಾ ಟೆಸ್ಟ್ಗಳು ಅಥವಾ ಇನ್ಯಾರು ಪರಿಣಿತ ತಜ್ಞರು ಅವಶ್ಯಕತೆ ಇದ್ದರೆ ಅವ್ರ ಹತ್ರ ಹೋಗಿ ತೋರಿಸ್ಕೊಂಡಾಗ ನಾವು ನಮ್ಮ ಈ ತೊಂದರೆಗಳ ಒಂದು ಸೈಕಲ್ ಅಂತ ಹೇಳ್ತೀವಿ, ಒಂದು ಸೈಕಲ್ಗೆ ಸೇರ್ಕೊಂಡ್ಬಿಟ್ಟಿರ್ತೀವಿ ನಾವು. ಒಂದು ತೊಂದರೆಯಿಂದ ಇನ್ನೊಂದು ತೊಂದರೆ, ಇನ್ನೊಂದು ತೊಂದರೆಯಿಂದ ಇನ್ನೊಂದು ತೊಂದರೆ, ಆ ರೀತಿ. ಸೊ ಈ ತೊಂದರೆಗಳ ಸೈಕಲನ್ನು ಮುರಿಬೋದು. ಅದನ್ನು ಮುರಿದಾಗ ನಮಗೆ ನಮ್ಮ ಆಯಸ್ಸಾಗಲಿ, ನಮ್ಮ ಜೀವನ ಶೈಲಿ ಆಗಲಿ, ಪ್ರತಿಯೊಂದುವೇ ಮುಂದಕ್ಕೆ ತುಂಬ ನಮ್ಮ ಜೀವನ ಆಯಸ್ಸು ಎಲ್ಲದನ್ನೂ ತುಂಬ ನಾವು ಮುಂದುವರಿಸ್ಕೊಂಡು ಹೋಗ್ಬೋದು, ಸುಖಕರವಾಗಿರ್ಬೋದು ಅನ್ನೋದಕ್ಕೋಸ್ಕರ ಈ ಥರ ಒಂದು ಪ್ರೋಗ್ರಾಮ್ಗಳಲ್ಲಿ ಇದರ ಉಪಯೋಗ ಪಡೆದುಕೊಳ್ಳೋದ್ರಲ್ಲಿ ತುಂಬ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ನಮ್ಮ ವಿಶ್ವ ಹಿಂದೂ ಪರಿಷತ್ ಅವರು ಇಂಥ ಒಂದು ಕಾರ್ಯಕ್ರಮ ಆಯೋಜಿಸಿರುವುದಕ್ಕೆ ಧನ್ಯವಾದಗಳು ಒಂಥರ, ಮತ್ತು ಇನ್ನೊಂದು ಶ್ಲಾಘನೀಯ.
ಹಾಗೆ ಮಹೇಶ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಒಂದು ಗೌರವ ಸಮರ್ಪಣೆಯನ್ನ ಬಸವಣ್ಣವರು ಮಾಡ್ತಾರೆ. ಹಾಗೆ ನಮ್ಮ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲೆಯಿಂದ ಬಂದಿರುವಂಥ ಸವಿತಾ ಡಾಕ್ಟರ್.
ಪ್ರಾರಂಭ ಮಾಡೋದು. ಅದಾದ ನಂತರ ಹಾಗೆ ಪ್ರಾರಂಭ ಮಾಡ್ತಾ ಮಾಡ್ತಾ ಕ್ರಮೇಣ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಜೋಡಣೆಯನ್ನು ಮಾಡ್ಕೋಬೇಕು, ನಮ್ಮ ಸನಾತನ ಧರ್ಮದ ಬಗ್ಗೆ ಅರಿವು ಮೂಡಿಸಬೇಕು, ಎಲ್ಲರ ಆರೋಗ್ಯವನ್ನು ಕಾಪಾಡಬೇಕು ಅಂತ ಹೇಳಿ ನಾವು ಮಠದ ಸಂಪರ್ಕವನ್ನು ಭೇಟಿ ಮಾಡಿದಾಗ ಅವರು ಸಹ ನಮ್ಮ ಧರ್ಮದ ಬಗ್ಗೆ ಉಳಿವಿಗಾಗಿ ಅಮ್ಮ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಭಾರಿ ಖುಷಿಯಾಗಿ ಇಂಥ ಕಾರ್ಯಕ್ರಮವನ್ನು ನೀವು ಮಾಡೋದ್ರಿಂದ ನಾವು ಕೈ ಜೋಡಿಸ್ತೀವಿ, ನಿಮ್ಗೆ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿ ನಮ್ಮ ಜೊತೆ ನಾವು ಎಲ್ಲಿ ಒಂದು ಕಾರ್ಯಕ್ರಮಗಳನ್ನ ಉಚಿತವಾಗಿ ಮಾಡಬೇಕು ಅಂತ ಕೇಳ್ಕೊತೀವೋ ಅಲ್ಲಿಗೆಲ್ಲ ವ್ಯವಸ್ಥಿತವಾಗಿ ಬಂದು ಎಲ್ಲರ ಆರೋಗ್ಯವನ್ನು ಮತ್ತು ಅವರಿಗೆ ಆಧ್ಯಾತ್ಮಿಕ ಭಾವನೆಯನ್ನು, ನಮ್ಮ ಸನಾತನ ಧರ್ಮದವನ್ನು ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನ ನಾವು ಇಂಥ ಒಂದು ಕಾರ್ಯಕ್ರಮದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಅಮೃತಾನಂದಮಯ ಅಮ್ಮ ಮೋಸ್ಟ್ಲಿ ಎಷ್ಟು ಜನ ಅದೇ ನೋ ನೋಡಿರ್ಬೋದು ಮಠನ, ಸ್ವಲ್ಪ ಕೈ ಮೇಲೆ ಮಾಡ್ಬೋದಾ?
ನೋಡಿ, ಹೀಗೆ ನಮ್ಮ ಪಕ್ಕದಲ್ಲಿ ನಂಜನಗೂಡು ಇದೆ, ದೇವಸ್ಥಾನ ನೋಡಿದಕ್ಕಿಲ್ಲ, ಅರಮನೆ ಇದೆ ನೋಡಿದಕ್ಕಿಲ್ಲ, ಚಾಮುಂಡಿ ಬೆಟ್ಟ ಇದೆ ನೋಡಿದಕ್ಕಿಲ್ಲ. ಹೀಗೆ ನಮ್ಮ ನಮ್ಮಲ್ಲೇ ಇದೆ, ಹತ್ರ ಹತ್ತತ್ರ ಇರ್ತದೆ, ಅದನ್ನು ನಾವು ಗಮನ ಹರಿಸಿದಕ್ಕಿಲ್ಲ. ಹೀಗೆ ಯಾತಕ್ಕೆ ಹೇಳಿದೆ ಅಂದರೆ, ಪಕ್ಕದಲ್ಲೇ ಇಂಥ ಒಂದು ಪವಾಡ ಅಮ್ಮನ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆಯುವಂಥ ಕಾರ್ಯಕ್ರಮ. ಅಮ್ಮ ಕೆಲವೇ ಒಂದೊಂದು ಬಾರಿ ಮೈಸೂರಿಗೆ ಬರ್ತಾರೆ. ಅವರಿಗೆ ಬಂದಂಥ ಸಂದರ್ಭದಲ್ಲಿ ಅದಕ್ಕಂತ ಒಂದು ವೇದಿಕೆ ಅಮ್ಮ ಎಲ್ಲರ ಮಕ್ಕಳನ್ನ ಹಪ್ಪಿಗೆಯಿಂದ ಸಲುಹಿಂದ ಸಲುಹಿ ಅವರ ಒಂದು ಸ್ಪರ್ಶವನ್ನು ಮಾಡಿದಾಗ ಅವರು ದೇವರ ಸ್ವರೂಪವಾಗಿ ಭಕ್ತರು ಕಾಣ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ಅಮ್ಮ ಒಂದೊಂದು ಸಾರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಅಲ್ಲಿ ಹಣ ಕೊಟ್ಟು ನಾವು ಪಡ್ಕೋತೀವಿ, ಇಲ್ಲಿ ಹಣ ಕೊಡದೆ ನಮಗೆ ಆರೋಗ್ಯವಾಗಿ ಏನು ಕಾಯಿಲೆಗಳಿದೆ ಅದನ್ನವನ್ನ ಇಲ್ಲಿ ವ್ಯವಸ್ಥೆ ಮಾಡುವಂಥ ಒಂದು ಅವಕಾಶವನ್ನ ಒಂದು ಕಲ್ಪಿಸಿಕೊಟ್ಟಿದ್ದಾರೆ ನಮಗೆ. ಅದೇ ಅದನ್ನ ನಾವು ಸದುಪಯೋಗ ಪಡಿಸ್ಕೊಂಡು ಮತ್ತೆ
ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ತಪಾಸಣೆಗೆ ಬಂದಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಾವು
ಹಾಂ, usually we send it to him only.
Okay okay.
Sir ಸುಮಾರು ಸಲ ಬಂದಿದ್ದಾರೆ ನಮ್ಮ ಹತ್ರ.
ನಾವೆಲ್ಲ open heart surgeries ಇದು sir. ಕ ಇಲ್ಲ, ಅವರು ವ್ಯಾಸ್ಕ್ಯುಲರ್, ಅವರು ಕಾಲು ಕೈ ಇದೆಲ್ಲ ಮಾಡ್ತಾರೆ.
Shivanand sir ಜೊತೆ ಬಂದಿದ್ದಾರೆ, ವ್ಯಾಸ್ಕ್ಯುಲರ್ ಸರ್ಜನ್. ಹಾಂ,
ನಾವು heart heart open heart surgery.
cardiothoracic surgery. Very nice. ಇಲ್ಲಿ ಶುರು ಆಯ್ತಾ ಸರ್ ನಮ್ಮ ಮೈಸೂರಲ್ಲಿ?
ಹಾಂ, ಫೈವ್ ಇಯರ್ಸ್ ಆಲ್ಮೋಸ್ಟ್ ಏನೊಂದು ಐದು ಸಾವಿರ ಆಪರೇಷನ್ಸ್ ಆಗೋಯ್ತು.
Very nice.
P C P N T of scan also sir.
ಓಹೋ, ಸ್ವಲ್ಪ ನಿಮಿಷ.
ಮತ್ತೆ ಕಿಡ್ನಿ ಪರೀಕ್ಷೆ ಒಂದು.
ಇದೆ.
ಅಲ್ಲಿ ಯಾರೂ ಇಲ್ಲ, ಬೇಗ ಆಗುತ್ತೆ. ಅದು ಮಾಡಿಸ್ಕೊಂಡು ಇಲ್ಲಿ ಬನ್ನಿ, ರಿಪೋರ್ಟ್ ತೊಗೊಂಡು ಇಯರ್ ಟೆಸ್ಟ್ ಮಾಡಿಸ್ಕೊಂಡ್ಬಂದ್ರೆ ಸಾಕು. ಗಾಡಿ ಎಷ್ಟು ಸಿಗುತ್ತೆ ಸರ್?
ಮಾಡ್ಕೊಂಡು.
ಸ್ಕ್ಯಾನ್.
ಎಲ್ಲ ಮಾಡಿದ್ದೀವಿ.